Chikkamagaluru ಜಿಲ್ಲೆಯ Mudigere ತಾಲೂಕಿನ ತರುವೆ ಗ್ರಾಮ ಪಂಚಾಯಿತಿಗೆ ಪಿಡಿಓ ನೇಮಿಸುವಂತೆ ಆಗ್ರಹಿಸಿ ಸಂಜಯ್ ಎಂಬುವವರು ಏಕಾಂಗಿಯಾಗಿ ಮೌನ ಪ್ರತಿಭಟನೆ ನಡೆಸಿದ್ದಾರೆ. ಪಂಚಾಯಿತಿಯಲ್ಲಿ ಪಿಡಿಓ ಇಲ್ಲದೆ ಹದಿನೆಂಟನೇ ಹಣಕಾಸು ಆಯೋಗದ ಯಾವುದೇ ಕೆಲಸಗಳು ನಡೆಯುತ್ತಿಲ್ಲ. ಪಂಚಾಯಿತಿಯಲ್ಲಿ ಗ್ರಾಮಸಭೆಯು ನಡೆದು ಎರಡು ವರ್ಷಗಳೇ ಕಳೆದಿವೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ರಸ್ತೆ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಇದೆ. ಕಸ್ತೂರಿ ರಂಗನ್ ವರದಿ ವಿರೋಧಿಸಿ ತಾಲೂಕಿನ ಎಲ್ಲ ಪಂಚಾಯಿತಿಗಳಲ್ಲಿ ಸಭೆ ನಡೆದಿದೆ. ಆದರೆ ಈ ಪಂಚಾಯಿತಿಯಲ್ಲಿ ಮಾತ್ರ ನಡೆದಿಲ್ಲ. ಮೇಲಾಧಿಕಾರಿಗಳು ಆದಷ್ಟು ಬೇಗ ಪಂಚಾಯಿತಿಗೆ ಕಾಯಂ ಪಿಡಿಓ ನೇಮಿಸಬೇಕು, ಇಲ್ಲದಿದ್ದರೆ ಪಂಚಾಯಿತಿಗೆ ಬೀಗ ಹಾಕಲಿ ಎಂದು ಕೊಟ್ಟಿಗೆಹಾರದ ಸಂಜಯ್ ಆಗ್ರಹಿಸಿದ್ದಾರೆ.
ತರುವೆ ಗ್ರಾಮ ಪಂಚಾಯಿತಿನ ನಾನು ಮುಚ್ಚಬೇಕು ಅಂತೇಳಿ ನಾನು ಈ ದಿವಸ ಮೌನ ಪ್ರತಿಭಟನೆ ಕೈಗೊಂಡಿದ್ದೀನಿ. ಏನಕ್ಕೆ ಅಂತೇಳಿದರೆ, ಕಳೆದ ಎರಡೂವರೆ ವರ್ಷಗಳಿಂದ ಇಲ್ಲಿ ಒಂದೇ ಒಂದು ಗ್ರಾಮ ಸಭೆ ನಡೆದಿಲ್ಲ. ಇಲ್ಲಿ ಕಳೆದ ಎರಡು ವರ್ಷಗಳಿಂದ ಕಾಯಂ ಪಿ ಡಿ ಒ ಇಲ್ಲ. ಹದಿನೈದನೇ ಹಣಕಾಸು ಯೋಜನೆ ಬಂದು ಒಂದು ರೂಪಾಯಿನೂ ಇಲ್ಲಿ ಬಳಸ್ಕೊಂಡಿಲ್ಲ. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಲಿದ್ದೀನಿ. ನಮ್ಮ ಶಾಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳ ಕೆಲಸಗಳಾಗಿದ್ದರೆ ಸುಮಾರು ಒಂದೂವರೆ ವರ್ಷದಿಂದ ಒಂದು ರೂಪಾಯಿನೂ ಬಿಲ್ ಮಾಡಿಕೊಟ್ಟಿಲ್ಲ. ಪಂಚಾಯತಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಪೆಂಡಿಂಗ್ ಇದ್ರು ಎಲ್ಲೂ ಬಿಲ್ ಮಾಡ್ತಾ ಇಲ್ಲ. ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ನಾನು ಕಸ್ತೂರಿ ರಂಗನ್ ವರದಿ ಬಗ್ಗೆ ಇಡೀ ಆ ತಾಲೂಕಿನ ಎಲ್ಲ ಕಡೆ ಒಂದು ವಿರೋಧಿಸಿ ಗ್ರಾಮ ಸಭೆಗಳು ನಡೆದಿದೆ. ನಮ್ಮ ತರುವೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳು ಸೇರ್ತವೆ. ಅದನ್ನು ವಿರೋಧಿಸಿ ಒಂದು ಗ್ರಾಮ ಸಭೆ ನಡೆಸಿಲ್ಲ. ಹಾಗಾಗಿ ನಾನು ಇಲ್ಲಿ ಕಾಯಂ ಪಿ ಡಿ ಒ ಇಲ್ಲ. ಈ ಯಾವುದೇ ಕೆಲಸಗಳು ಇಲ್ಲಿ ಪೆಂಡಿಂಗ್ ಆಗಿರೋದ್ರಿಂದ ಇಲ್ಲೇನು ಅಧ್ಯಕ್ಷರು ಗ್ರಾಮ ಪಂಚಾಯತಿಗೆ ಬರ್ತಾ ಇಲ್ಲ, ಸದಸ್ಯರು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಇಲ್ಲಿ ಯಾವುದೇ ಅಧಿರ ಅಧಿಕಾರಿಗಳು ಬರ್ತಾ ಇಲ್ಲ, ಇದನ್ನು ಕೇಳೋದಕ್ಕೆ ಇ ಒ ಇಲ್ಲ, ಸಿ ಎಸ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಈ ಪಂಚಾಯತ್ ಉಪಯೋಗ ಇಲ್ಲ ಅಂದಮೇಲೆ ಈ ಪಂಚಾಯತಿನ ಬಂದ್ ಮಾಡಬೇಕು. ಇಲ್ಲಿ ಕಾಯಂ ಪಿ ಡಿ ಒಗಳಿಲ್ಲ, ಈ ಟೋಟಲಿ ಪಂಚಾಯತ್ ಉಪಯೋಗ ಇಲ್ಲ ಅಂದಮೇಲೆ ಜನರಿಗೆ ಒಂದೇ ಒಂದು ಜನರ ಸಮಸ್ಯೆ ಕೇಳೋರು ಯಾರಿಲ್ಲ. ಹಾಗಾಗಿ ನಾನು ಈ ಪಂಚಾಯತಿ ಬಂದ್ ಮಾಡಬೇಕು, ಇಲ್ಲಿ ಕಾಯಂ ಪಿ ಡಿ ಒಗಳಿಲ್ಲ, ಇಲ್ಲಿ ಯಾವುದೇ ರೀತಿ ಕೆಲಸ ಆಗ್ತಿಲ್ಲ ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಸಂಜಯ್ ಅಂತೇಳಿ, ಕೊಟ್ಟಿಗೆಹಾರ.